ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತ ಅಂದರೆ, ಈ ನಮ್ಮ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ, ಅವ್ರಿಗೆ ಯಾತಕ್ಕೆ ಕೊಡಬೇಕು, ಬೆಂಗಳೂರಾಗೆ ಏನು ಕೆಲಸ ಐತಾ, ಇಲ್ಲ ಗೌರ್ಮೆಂಟ್ ಜಾಬಾ, ತಿಂಗಳಿಗೆ ಲಕ್ಷ ಲಕ್ಷ ದುಡಿತಾನ, ಇವೆಲ್ಲ ಕೇಳ್ತಾರೆ ಹೆಣ್ಣು ಕೊಡೋರು. ನೋಡೋಣ ಅದ್ರ ಬಗ್ಗೆ ನಮ್ಮಮ್ಮ ಏನು ಮಾ ಹೇಳ್ಬೋದು, ಏನು ಮಾತಾಡ್ತಾರೆ ಅಂತ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಅವ್ರ ಹತ್ರನೇ ಹೋಗ್ಬಿಟ್ಟು ಅದ್ರ ಬಗ್ಗೆ ಏನು ಹೇಳ್ತಾರೆ ನೋಡೋಣ. ಈ ಮಣ್ಣು ನೋಡ್ಸಿದ್ವಲ್ಲ, ಅದರಲ್ಲಿ ತುಂಬ ತುಂಬೆ ಗಿಡ ಹುಟ್ಟಿದ್ವು, ಅದನ್ನು ಕೀಳ್ತಾ ಇದ್ದಾರೆ. ಅಮ್ಮ, ಏನೋ ಪ್ರಶ್ನೆ ಕೇಳಬೇಕಂತ ಬಂದಿದ್ದೀನಿ. ಏನು ಗೊತ್ತಾ, ಇವಾಗ ಈಗಿನ ಕಾಲದಾಗ ಹೆಂಗಪ್ಪ ಅಂತ ಅಂದರೆ, ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ, ಅವನಿಗೆ ಗೌರ್ಮೆಂಟ್ ಕೆಲಸ ಇರಬೇಕು, ತಿಂಗ್ಳಿಗೆ ಲಕ್ಷ ಲಕ್ಷ ದುಡಿತಿರ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಇವಾಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ವಲ್ಲ, ಅದ್ರ ಬಗ್ಗೆ ನೀನೇನು ಹೇಳ್ತೀಯ?
ದಡ್ರು ಕೊಡ್ದಾರ ದಡ್ರು.
ಏಕೆ?
ಯಾಕೆಂದರೆ ನಾನು ಹೇಳ್ತೀನಿ ಕೇಳು, ಈ ಬೆಂಗ್ಳೂರಾಗ ಹೋಗ್ತಾರೆ, ಕೇವಲ ಬೆಂಗ್ಳೂರಾಗ ಅವನೇ ಅಂದ್ರೆ ಕೊಡ್ತಾರೆ ಹೆಣ್ಣ, ಬೆಂಗ್ಳೂರಾಗ ಅವನೇ ಅಂದ್ರೆ ಕೊಡ್ತಾರೆ.
ಹ್ಞೂ
ಯಾಕೆ ಅಂದರೆ ಅವ್ನು ಹತ್ತೇ ಸಾವಿರ ಸಂಬಳ ತಕೊಂಬ್ಲಿ, ಹತ್ತು ಸಾವಿರಕ್ಕೆ ಏನು ಖರ್ಚು ಬರುತ್ತೆ ಎಂಬುದು ಅರ್ಥ ಯಾರೂ ಮಾಡಲ್ಲ, ಯಾರೂ ಮಾಡಲ್ಲ ಅರ್ಥನ.
ಹಾಂ ಹ್ಞೂ
ಒಟ್ಟಿನಲ್ಲಿ ನನ್ನ ಮಗ ಬೆಂಗ್ಳೂರಾಗವನೆ, ನನ್ನ ಅಳಿ ಬೆಂಗ್ಳೂರಾಗವನೆ, ಇಪ್ಪತ್ತು ಸಾವಿರ ಸಂಬಳ ಕೊಟ್ಟರೆ ಹತ್ತು ಸಾವಿರ ಮನೆ ಬಾಡಿಗೆ ಏನು, ತರಕಾರಿ ಏನು, ಮೇಕಪ್ಪೇನು, ಇವೆಲ್ಲ ಈ ಖರ್ಚು ಎಷ್ಟು ಬರ್ತೈತಿ.
ಹ್ಞೂ ಹ್ಞೂ
ಅದೇ ಹಿಂಗೆ ಅಡಿಕೆ ಗಿಡ ಬೆಳೆಸಿ ವರ್ಷಕ್ಕೆ ಹತ್ತು ಲಕ್ಷ ದುಡ್ಡು ತಗೊಂಡ್ರೆ ಎಷ್ಟು ಮೇಕಪ್ ಮಾಡೋಕ್ಕಾಗಲ್ಲ, ಎಷ್ಟು ಖರ್ಚು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹೆಣ್ಣು ಕೊಡಬೇಕು ಅಂದರೆ ಗೌರ್ಮೆಂಟ್ ಕೆಲಸನೇ ಇರಬೇಕು ಅಂತಾರೆ.
ಗೌರ್ಮೆಂಟ್ ಕೆಲಸದಾಗ ಹೋಗಿ ಅವನು ಅವ್ರು ಅವರೂ ಗೌರ್ಮೆಂಟ್ ಆಫೀಸರ್ಗಳು ಹೋಗಿ ಒಂಬತ್ತು ಗಂಟೆಕೋ ಎಂಟು ಗಂಟೆಕೋ ಅವ್ರೋಗಿ ಸೈನ್ ಹಾಕಬೇಕು. ಸೈನ್ ಹಾಕಿ ಡ್ಯೂಟಿ ಮಾಡಲೇಬೇಕು. ಡ್ಯೂಟಿ ಮಾಡಿದಾಗ ಅವ್ರಿಗೆ ನಲ್ವತ್ತು ಸಾವಿರನೋ ಐವತ್ತು ಸಾವಿರನೋ ಅವ್ರವ್ರ ಕೆಪಾಸಿಟಿ ಎಷ್ಟಿರುತ್ತೋ ಅವ್ರವ್ರ ಜಾಬಿಗೆ ತಕ್ಕಂತೆ ಸಂಬಳ ಕೊಡ್ತಾರೆ. ಓಕೆ, ಒಪ್ಕೊಂತೀನಿ. ಎಲ್ಲರಿಗೂ ಗೌರ್ಮೆಂಟ್ ಸಂಬಳ ಕೊಡೋಕ್ಕಾಗುತ್ತೆ, ಗೌರ್ಮೆಂಟು ಕೊಡಲ್ಲ. ಈ ಅದಂಗೆ ನಾವು ಬೆಳ್ಕೊಂಬಂದ್ರೆ ಹೆಣ್ಣು ಮಕ್ಕಳನ್ನ ನಾವು ಎಷ್ಟೇ ದಿನ ಇಕ್ಕೊಂಡ್ರು ಒಂದಿನ ಅಲ್ಲ ಒಂದಿನ ಮದುವೆ ಮಾಡಲೇಬೇಕು, ಕೊಡಲೇಬೇಕು.
ಒಂದು ಲಕ್ಷ ಎರಡು ಲಕ್ಷ ಸಂಬಳನೇ ಇರಬೇಕು, ಅಂತಾಳಿಯನೇ ಬೇಕು ಅಂತಾರೆ.
ಗೌರ್ಮೆಂಟ್ ಕೆಲಸ ಸಂಬಳ ತಗೊಂಬರು ಎರಡು ಲಕ್ಷ ತಗೊಂಬ್ಲಿ, ಒಂದು ಲಕ್ಷ ತಗೊಂಬ್ಲಿ, ರೈತ ದುಡ್ದಿದ್ದು ಅನ್ನನೇನೆ ತಿಂಬೋದು. ಕೋಟಿಗಟ್ಟಲೆ ದುಡ್ಡು ಅವರು ಒಡೆಯಲ್ಲಿ ಹಾಸ್ಕೊಂಡು ಮನಿಕೊಂಡ್ರು ಅನ್ನ ತಿಂಬೋದು.
ರೈತರು ಒಳ್ಳೊಳ್ಳೆ ಬಟ್ಟೆ ಹಾಕೋಕ್ಕಾಗಲ್ಲ, ಯಾವಾಗಲೂ ಹಳೆ ಬಟ್ಟೆಗೆ ಓಡಾಡ್ತಿರ್ತಾರೆ. ಅಂಥವ್ರಿಗೆ ಯಾರು ಕೊಡ್ತಾರೆ ಹೆಣ್ಣು?
ಯಾಕೆ ಕೊಡಲ್ಲ, ಯಾಕೆ ಹಾಕೋಕ್ಕಾಗಲ್ಲ? ಗಾ ಈಗ ಹಾಕ್ದ ಏನೈತಿ? ನಾವು ಒಂದು ಒಂದು ವರ್ಷಕ್ಕೆ ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿನೈದು ಲಕ್ಷ ಸಂಬಳ ತಗೊಂಬದು ನಾವು ವರ್ಷಕ್ಕೆ. ಯಾಕೆ ಹಾಕೋಕ್ಕಾಗಲ್ಲ ಹೇಳು? ದಡ್ರು ಹಂಗಂತ ಹೇಳೋರು.
ನಾವು ಖರ್ಚು ಮಾಡಿ ಹಾಕ್ಯಂತೀವಿ. ಅದನ್ನ ವ್ಯವಸಾಯ ಮಾಡೋಕ್ಕೆಲ್ಲನೂ ಒಳ್ಳೆ ಬಟ್ಟೆ ಹಾಕ್ಯಂಡು ವ್ಯವಸಾಯ ಮಾಡೋಕ್ಕಾಗುತ್ತೆ? ನಾವು ಹೋಗತಕ್ಕ ಅವ್ರಿಗಿಂತ ಸೂಪರಾಗಿ ಮೇಕಪ್ ಮಾಡ್ಕೊಂಡು ಘನವಾಗಿ ಹೋಗ್ತೀವಿ. ಅದು ಅಯ್ಯ ಯಾಕೆಂದರೆ ಇಲ್ಲಿ ಯಾವಾಗ ನೋಡ್ತಿರ್ತಾರಲ್ಲ ಆದಿ ಬಟ್ಟೆ ಹೋಗಿ ಎಲೆ ತರಕ್ ತಲೆಗವಳೆ ಅವನೇ ಎಲ್ಲ ಮಾಸಿದ ಬಟ್ಟೆ ಇಕ್ಕೊಂಡವನೇ ಅಂತ ತಿಳ್ಕೊಂಡಿರ್ತಾರೆ. ಅವ್ರಿಗಿಂತ ಅನ್ನ ಒಳ್ಳೆ ಊಟ ಮಾಡೋದೇ ನಾವು ರೈತರು. ಒಳ್ಳೆ ಬಟ್ಟೆ ಹಾಕಮರೆ ನಾವು, ಒಳ್ಳೆ ಚಪ್ಪಲಿ ಹಾಕರೆ ನಾವು. ಅವ್ರು ತಿಳ್ಕೊಂಡಿರ್ಬೋದು, ಏ ಅವ್ರು ಹಂಗವ್ರೆ ಇವ್ರು ಹಿಂಗವ್ರೆ ಅಂತಾನ.
ಈಗ ಈಗಿನ ಹುಡುಗಿಯರು ಅವರು ಯೋಚನೆ ಮಾಡ್ತಾರೆ, ರೈತನ ಮದುವೆ ಆಗಕ್ಕೆ ನನ್ನನ್ನು ಒಳ್ಳೊಳ್ಳೆ ಕಡೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಒಳ್ಳೊಳ್ಳೆ ಕಡೆ ಸುತ್ಸಲ್ಲ ಅಂತ ಯಾವಾಗಲೂ ಬರೀ ಅವ್ರು ಹೊಲ್ದಾಗ ಕೆಲಸ ಕೆಲಸ ಅಂತಿರ್ತಾರೆ ಅಂತಾರೆ, ಯಾರು ಮದುವೆ ಆಗಬೇಕು ಅಂತ ಅವರು ಯೋಚನೆ ಮಾಡ್ತಾರೆ.
ಯಾಕೆ ಕರ್ಕೊಂಡು ಹೋಗೋಕ್ಕಾಗಲ್ಲ? ಕರ್ಕೊಂಡು ಹೋಗ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ. ರೈತರು ರೈತರು ಕರ್ಕೊಂಡು ಹೋಗ್ತಾರೆ, ಅವರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗಲ್ಲ ಅಂತ ಹೇಳಲ್ಲ. ತಪ್ಪು ಹೆಣ್ಮಕ್ಳದು ಆ ಭಾವನೆ ಮನಸ್ಸಿನಾಗ ಇಟ್ಕೊಂಡಿರೋದು ಅದು ಮೊದಲನೇ ತಪ್ಪು. ಯಾಕೆಂದರೆ ಅವ್ರು ಕರ್ಕೊಂಡು ಹೋಗ್ತಾರೆ, ಭಾನುವಾರ ಒಂದು ಮಾತ್ರ ಫ್ರೀಯಾಗಿರ್ತಾರೆ. ಮೆಜೆಸ್ಟಿಕ್ಕಿಗೆ ಕರ್ಕೊಂಡೋಗಿ ಬರ್ರಿ ಹೋಗೋಣ, ಇಸ್ಕಾನ್ ದೇವಸ್ಥಾನ ನೋಡಿದ್ದೀವಿ, ಕೈ ಮುಗೀರಿ ಭಕ್ತಿಯಿಂದ ಬರ್ರಿ ಅಂತಾರೆ. ತಿರುಗ ಸಾಯಂಕಾಲ ಬಂದು ಅಲ್ಲೇ ತೊಳಿ ಒಳಿ ನಡಿ ಆಫೀಸ್ಗೆ ಅಂತಾರೆ. ನಮ್ದು ಹಂಗಲ್ಲ, ನಾವು ಒಂದು ವಾರ ಅಲ್ದಿದ್ರೆ ಹದಿನೈದು ದಿನ ಆಗಲಿ ಹೋಗ್ಬೋದು, ಹೋಗಿ ನೋಡ್ಕೊಂಬರ್ಬೋದು. ನಾವೇನಂದರೆ ನಾವು ಮಾಡಿದ್ದ ಗ ಅಂತ ದುಡಿಮೆನ ತನ್ನ ಮಕ್ಳಿಗೆ ಇರಲಿ ಅಂತನ ನಾವು ಆ ಥರ ಯೋಚನೆ ಮಾಡ್ತೀವಿ, ಅವ್ರು ಆ ಥರ ಯೋಚನೆ ಮಾಡ್ತಾರೆ. ನಮ್ದು ಒಳ್ಳೇದ ಅವ್ರದ್ದು ಒಳ್ಳೇದ ನೀವು ಯೋಚನೆ ಮಾಡಿರಿ ಹೆಣ್ಮಕ್ಳು.
ಹೆಣ್ಮಕ್ಳು ಕೇಳ್ತಾರೆ, ಒಳ್ಳೆ ಕಾಸ್ಟ್ಲಿ ಬಟ್ಟೆ ಕೊಡ್ಸೋಕ್ಕಾಗಲ್ಲ, ಅವ್ರು ಕೇಳ್ದಂಗೆ ಒಡವೆ ಬಂಗಾರ ಕೇಳ್ದಂಗೆ ಕೊಡ್ಸೋಕ್ಕಾಗಲ್ಲ, ಅವ್ನ ಕೈಲಿ ಎಲ್ಲ ಆಗ್ತೈತೆ ಅಂತ ಯೋಚನೆ ಮಾಡ್ತಾರೆ.
ನಾವ್ಯಾಕೆ ಕೊಡ್ಸೋಕ್ಕಾಗಲ್ವ ಪಾಪ? ಗಾನವಾಗಿ ಕೊಡಿಸ್ತೀವಿ, ನಾವು ಕೊಡಿಸ್ತೀವಿ, ಕೊಡಿಸ್ತಾ ಏನಿಲ್ಲ. ಅದನ್ನ ಅವ್ರು ಅರ್ಥ ಮಾಡ್ಕೊಂಬಲ್ಲ ಅಷ್ಟೇನ. ನಾವು ಕುಡಿಕಿರೋ ಅಂಥ ಗಂಟು ಏನಿರುತ್ತೆ ಅದನ್ನೆಲ್ಲ ಮಕ್ಕಳಿಗೆ ಮಾಡೋದು. ಯಾಕೆ ಕೊಡ್ಸಲ್ಲ? ಮಾಡಿ ಹಾಕ್ಯಂಡಿಲ್ಲ ನಾನು. ಹಂಗಾರೆ ರೈತರಾಗ ನಾವೇನು ಬಂಗಾರ ಹಾಕ್ಯಬೇಡ್ದು ಅಂತ ಏನಾನ ಬರ್ದವನೇ ನಮಗೆ ಬ್ರಹ್ಮ ಇಲ್ಲ. ಬಾ ನಾವು ಹಾಕೊಂಬಕ್ಕೆ ಹೋಯ್ತು, ಅಪ್ಸಿ ಹಸಿಗೂ ಹಾಕೊಂತಾರೆ, ನಾವು ಹಾಕೊಂತೀವಿ. ಅವರೇ ಹಾಕಬೇಕು, ನಾವೇ ಹಾಕಬಾರ್ದು ಅಂತ ಏನಿಲ್ಲ. ನಾವು ನಮ್ಮ ಮಕ್ಕಳಿಗೆ ಬರೋ ಸೊಸೆಗೂ ಮೊಮ್ಮಕ್ಕಳಿಗೂ ಗು ಗಂಟ ಮಾಡಿದ್ದೀವಿ, ಅವರು ಹಾಕೊಂತಾರೆ. ತೋರಿಸ್ಕೊಳಕ್ ಹೋಗಲ್ಲ. ಬಡವ ನೀನು ಅಡಗ್ದಂಗಿರು ಅಂತಂದೇಳಿ ನಾವು ಬಚ್ಚಿಕೊಂತೀವಿ. ಸೋಕಿ ಮಾಡೋಕೆ ಹೋಗಲ್ಲ. ಸೋಕಿ ನಾವು ಎಲ್ಲಿಗೆ ಮಾಡ್ಬೇಕು ಅಲ್ಲಿಗೆ ಮಾಡ್ತೀವಿ ಅಷ್ಟೇ.
ಈಗ ಬೆಂಗಳೂರಲ್ಲಾದರೆ ಬಿಸಿಲಿಲ್ದಂಗೆ ನೆಳ್ಳಗೆ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಫ್ಯಾಕ್ಟ್ರಿಗೋ ಒಂದು ಕಂಪ್ನಿಗೋ ಹೋದರೆ. ಅದೇ ರೈತರಾದರೆ ಬಿಸಿಲಿಗೆ ಬಿಡ್ದಂಗೆ ಕೆಲಸ ಮಾಡಿಸ್ತಾರ ಅವರು?
ನಾವು ಹೆಣ್ಣು ಎತ್ತಿರಲ್ವೇ?
ಹ್ಞೂ.
ಗಂಡು ಮಕ್ಳಿಗೆ ಮದುವೆ ಮಾಡ್ಕೊಂಬಂದಿರೋಂಥ ತಾಯಂದಿರೂ ಹೆಣ್ಮಕ್ಳನ್ನ ಅಡ್ದಿರ್ತಾರೆ, ಅವ್ರಿಗೂ ಮನುಷ್ಯತ್ವ ಇರಲ್ವೇ? ಯಾಕೆ ಮಾಡಲ್ಲ? ನಮ್ಮ ಮಕ್ಕಳನ್ನ ಸಾಕ್ದಂಗೆ ಅವ್ರನ್ನೂ ಸಾಕಿದ್ರೆ ಅವರು ಭಾವನೆಗೆ ನಮ್ಮನ್ನು ಹೊಂದ್ಕೊಂಡು, ಏ ನಮ್ಮಪ್ಪ ನಮ್ಮಮ್ಮ ಅವರಲ್ಲ ಇವರೇ ನಮ್ಮಪ್ಪ ನಮ್ಮಮ್ಮ ಅಂತ ಹೊಂದ್ಕೊಂಡು ಗನ್ವಾಗಿ ಬರ್ತಾರಲ್ಲ. ಏನೋ ಒಂದು ಹತ್ತು ಗಂಟೆ ಹತ್ತುವರೆ ತನಕ ಕೆಲಸ ಮಾಡಿ ಒಂದು ಗರಿಯ ಒಂದು ಗಪ್ಪಳೆನ ಎತ್ತಾಕಿ ಹೋಗಿ ಮನೆಗೆ ಹೋಗಿ ಏನೋ ಒಂದು ತಿಂಡಿನ ಊಟನ ಮಾಡ್ಕೊಂಡು ಒಳ್ಳೊಳ್ಳೆ ಬಿಸಿದು ಊಟ ಮಾಡ್ಕೊಂಡು ಉಂಡ್ಕೊಂಡು ಗನ್ವಾಗ ಆರಾಮಾಗಿರ್ಬೋದು ಹಳ್ಳಿ ಕಡೆಗೆ ಮನೆಯಾಗೆ. ತ್ವಾಡ ಇಲ್ಲ ಬೇಡ, ಹಳ್ಳಿಯಾಗ ಮನೆಗೆ ಬಂದರೆ ಸೆಕೆ ಆಗ್ತೈತಪ್ಪ ಅಂತಂದೇಳಿ ಬಂದು ಒಂದು ತೆಂಗಿನ ಗಿಡದಡೆಗ ಒಂದು ಅಡಿಕೆ ಗಿಡದಡೆಗ ನೆಳ್ಳಾಗ ಆರಾಮಾಗಿರ್ಬೋದು. ಯಾಕೆ ನಾವು ಎಲ್ಲ ಕಲ್ತಿರ್ತೀವಿ, ಎಲ್ಲ ಮಾಡ್ತೀವಿ. ಏನೋ ಒಂದು ಹತ್ತು ಗಂಟೆ ತನಕ ಹತ್ತುವರೆ ತನಕ ಬಂದು ನಮ್ಮ ಸೊಸೆಯಂದಿರೆಲ್ಲ ಕಲ್ತ್ಕೊಂಡು ಅವರು ಅನುಭವ ಪಡಬೇಕು. ಯಾಕೆ ಅನುಭವ ಪಡಬೇಕು ಅಂದರೆ, ನಾವಿರೋ ತನಕ ನಮ್ಮ ತಲೆ ಇರೋವರೆಗೂ, ನಮ್ಮ ತಲೆ ಹೋದಂಥ ಕಾಲದಾಗೆ ಅವರು ಏ ನಮ್ಮ ಅತ್ತೆ ನಮ್ಮ ಮಾವ ಹಿಂಗೆ ಮಾಡ್ತಿದ್ರು, ಹಂಗೆ ಮಾಡೋಣಪ್ಪ ಬಾರಪ್ಪ ಅಂತ ಗಂಡುಗಳು ಅವ್ರು ಬರ್ದ ಇದ್ರು ಕರ್ಕೊಂಡು ಒಂದು ವಾಟರ್ ಕ್ಯಾನಾಗ ನೀರು ಒಯ್ಕೊಂಡು ಒಂದು ಟಿಫನ್ ಬಾಕ್ಸ್ನಾಗ ಊಟ ಹಾಕೊಂಡು ಬರ್ತಾರೆ ತೋಟಕ್ಕೆ. ಹುಲ್ ಕೀಳೋದು, ಕಾಂಗ್ರೆಸ್ ಗಿಡ ಕೀಳೋದು, ಇಂಥದ್ದೆಲ್ಲ ಮಾಡ್ತಾರೆ. ನೋಡಪ್ಪ ತೋಟ ನಮ್ಮದು, ಏ ಅವ್ರು ಎಂಥ ಚೆನ್ನಾಗಿ ಮಾಡ್ಕೊಂಡವ್ರಿ, ಹೆಣ್ಣು ತಿರ್ಗಿ ಏನೇನು ಗೊತ್ತಿರಲಿಲ್ಲ ಮಗಿ ಅಂತ ಮಗ ತಂದು ಮದುವೆ ಮಾಡಿರು, ಹೆಂಗೆ ಮಾಡ್ಕೊಂಡವ್ರಿ ಅಂತ ಯಾಕೆ ಹೇಳಲ್ಲ? ಕ ಕಲ್ಸಕ್ಕೋಸ್ಕರನೇ ಕರ್ಕೊಂಬರೋದು. ನಾವು ಬಿಸ್ಲಾಗ ಸಾಯಿಸ್ಬೇಕು ಮಕ್ಕಳನ್ನ, ನಮ್ಮ ಹೆಣ್ಮಕ್ಳಂತೇಳಿ ಕಂಡು ಬರೋ ಹೆಣ್ಮಕ್ಳಿಗೂ.
ರೈತರು ಒಂದು ಹಬ್ಬ ಹುಣ್ಮೆಗಳಿಗೆ ಒಂದು ಹಬ್ಬ ನೆಮ್ಮದಿಯಾಗಿ ಮಾಡೋಕ್ಕಾಗಲ್ಲ.
ಮಾರ್ನಮಿ ಹಬ್ಬ, ಉಗಾದಿ ಹಬ್ಬ, ಶಿವರಾತ್ರಿ ಹಬ್ಬ, ಸಂಕ್ರಾಂತಿ ಹಬ್ಬ ಎಲ್ಲ ಮಾಡ್ತೀವಿ. ಅವ್ರಿಗೆ ಕೊಡೋದೇನು ಗೊತ್ತೇ? ಸಂಕ್ರಾಂತಿ ಹಬ್ದಾಗ ಒಂದು ರಜೆ ಕೊಡ್ತಾರೆ, ಉಗಾದಿ ಹಬ್ದಾಗ ಎರಡು ರಜೆ ಕೊಡ್ತಾರೆ, ದಸರಾದಾಗ ಎರಡು ರಜೆ ಕೊಡ್ತಾರೆ. ತಿರ್ಗಾಲೇ ನಡಿಯೋಣ ಕ್ಯಾರಿಯರಿಗೆ ಹಾಕ್ಯಂಡು ಬ್ಯಾಗ್ ತಗ್ಲಕ್ಯಂಡು ಅಂತಾರೆ. ನಮ್ದು ಹಂಗಲ್ಲ, ವಾರೆಲ್ಲ ಮಜಾ ಮಾಡು, ವಾರೆಲ್ಲ ಹಬ್ಬ ಮಾಡು. ಚಿಕನ್ ತಿಂತೀಯ, ಮಟನ್ ತಿಂತೀಯ, ಒಬ್ಬಟ್ಟು ಉಣ್ತೀಯ, ಕರ್ಗಡುಬು ತಿಂತೀಯ, ಎಲ್ಲ ಮಾಡ್ಬೋದು. ಅವ್ರ ಕೈಲಾಗಲ್ಲ. ನಾವಿನ್ನ ನಾವು ಹಳ್ಳಿ ಜನ, ನಾವು ಹೆಂಗೆ ಬೇಕಾದ್ರೂ ಹಬ್ಬ ಮಾಡ್ಬೋದು. ವಾರಗಟ್ಲೆ ಹಬ್ಬ ಮಾಡ್ತೀವಿ, ವಾರಗಟ್ಲೆ ದೇವ್ರು ಮಾಡ್ತೀವಿ, ವಾರಗಟ್ಲೆ ಕುಣಿಸ್ತೀವಿ ದೇವ್ರುಗಳ್ನ. ನಾವು ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ಅವ್ರು ಹಂಗೆ ಹೋಗೋಕ್ಕೆ ಆಗಲ್ಲ.
ಯಾವಾಗಲೂ ಕೆಲಸ ಕೆಲಸ ಕೆಲಸ. ಹಗ್ಲೂ ನೆಮ್ಮದಿಗೆ ಕೆ ನಿದ್ದಿರಲ್ಲ, ಇಲ್ಲ ಹೋಗಲಿ ರಾತ್ರಿ ಹೊತ್ನಾಗೂ ನೆಮ್ಮದಿಯಾಗಿ ನಿದ್ದಿರಲ್ಲ.
ಸುಳ್ಳು ಸುಳ್ಳು. ರಾತ್ರೆಲ್ಲ ನಿದ್ದೆ ಕಟ್ತಾರೆ, ಹಗಲೆಲ್ಲ ಕೆಲಸ ಮಾಡ್ತಾರೆ. ಹಗ್ಲೆಲ್ಲ ಮಾಡ್ತೀರ ಹಗ್ಲೆಲ್ಲ ಕೆಲಸನ. ಅವೆಲ್ಲ ಹೇಳವೆಲ್ಲ ಸುಳ್ಳು. ಜನ ಯಾರ ತಪ್ಪು ತಿಳ್ಕೊಂಡವ್ರು ಅದನ್ನೆಲ್ಲನ. ಯಾಕೆ ಈಗೇನು ಕಂಪ್ಯೂಟ್ರ್ ಕಾಲ ಇದ್ದಂಗೆ ಅವಾಗಿನ ಕಾಲ ನಮ್ಮ ತಾತ ಮುತ್ತಾತನ ಕಾಲದಾಗೆ ಗೇಟ್ ಯಾವುದು ವಾಲ್ ಯಾವುದು ಅಂಬೋದು ಗೊತ್ತಿರಲಿಲ್ಲ. ಪಿ ಯು ಸಿ ಪೈಪ್ ಏನು ಅಂದರೆ ಅಂತ ಗೊತ್ತಿರಲಿಲ್ಲ. ಯಾವುದೋ ಒಂದು ಸಬ್ಬರ್ಸಿ ಮೋಟ್ರ್ ತರೋರು ಬಾವಿಗೆ ಬಿಟ್ಟು ಆಯ್ಸಿ ಇಳ್ಳು ಆಗ್ಲೋ ಅಯ್ಯೋ ಒಣಗೋಗುತ್ತಪ್ಪ ಅಂತ ಇಕ್ಕೆಮರು. ಈಗ ಇಂಥ ಟೆಕ್ನಾಲಜಿ ಕಾಲದಾಗೆ ಅವೆಲ್ಲ ಮಾಡ್ಕೊಂಡು ಕುಕ್ಕೊಂತಾರೆ. ಈಗ ನಾವೆಲ್ಲ ಡ್ರಿಪ್ ಮಾಡಿ ಸಾಯಂಕಾಲ ಐದೂವರೆ ಆಗ್ತಿದ್ದಂಗೆನೇ ಗೇಟ್ ತಿರುತ್ತೀವಿ, ಹೋಗಿ ಸ ನೆಮ್ಮದಿಯಾಗಿ ಮನೆ ಕೆಮ್ತೀವಿ. ಅದೇ ಟೌನ್ನಾಗ ಇರೋ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟಿರ್ತೀವಲ್ಲ, ಅವ್ರನ್ನ ಬಾರಮ್ಮ ಒಂದಿನ ನನ್ನ ಬಾರಮ್ಮ ಇವತ್ತು ತುಂಬ್ದಂಥ ಹಬ್ದಾಗ ಹೆಣ್ಮಕ್ಳು ಬರ್ಲಿಲ್ವಲ್ಲಮ್ಮ ಅಂತ ನಾವು ಕರಿತೀವಿ. ಏ ಇಲ್ಲಮ್ಮ, ನನ್ನ ಮನೆಯವ್ರಿಗೆ ಯಜಮಾನ್ರಿಗೆ ರಜೆನೇ ಕೊಟ್ಟಿಲ್ಲ, ನಾ ಬರೋಕ್ಕೆ ಆಗಲ್ಲಮ್ಮ ಅಂತಾರೆ. ಯಾಕೆ ಊಟ ಊಟ ಬೇಕಲ್ಲ ಗ ಗಂಡುಗಳ್ಗೆ. ಹಾಗೆ ನಮ್ಮ ಮನ್ಯಾಗ ನಾವು ಸ್ವಾಸ್ಯವಾಗಿ ಬಿಡು ಎಂಟು ದಿನ ಹೋಗಿ ಬರಮ್ಮ ಅಂತ ನೆಮ್ಮದಿ ಕಳಿಸ್ತೀವಿ, ನಾವು ಇದು ಮಾಡ್ಕೊಂತೀವಿ. ಅವ್ರ ಕೈಲಿ ಹಂಗೆ ಮಾಡೋಕ್ಕೆ ಆಗಲ್ಲ.
ಕುಡ್ಕೊಂಬಂದು ಹೆಂಡ್ತಿಗೆ ಹೊಡೆಯೋದು, ಬಾಯಿಗೆ ಬಂದಂಗೆ ಬೈಯೋದು, ಇಂಥ ಮಾಡೋರಿಗೆಲ್ಲ ಯಾರು ಹೆಣ್ಣು ಕೊಡ್ತಾರೆ?
ಏ ಇವನಂತ ಒಳ್ಳೆ ಅಳಿ ಇಲ್ಲಪ್ಪ, ಇವನಂತ ನನ್ನ ಮಗಿಲ್ಲ ಅಂತಾನು ಅಂತ ಹೇಳಿ ಕೊಡ್ತೀರ. ಕುಡಿಯೋದ್ಕಿಂತ ಮುಂಚೆಗೆ ಅವ್ನು ಕುಡಿಯೋದು ಕಲ್ತಿರ್ತಾನೆ, ಆಮೇಲೆ ಮದುವೆ ಆದಾಗ ಸ್ಟಾರ್ಟ್ ಮಾಡ್ತಾನಲ್ಲ, ಅವಾಗ ಗೊತ್ತಾಗಲ್ವ? ಗೊತ್ತಾಗಲ್ವ ಅವಾಗ? ಕುಡಿಯೋರೇ ಇಲ್ಲ, ಪ್ರಪಂಚನೇ ಅದು ಉಂಟು. ಎಂತೆಂಥ ಯಮ ಯಮಿಗಳೇನೆ ಕುಡಿತಾ ಇರ್ತಾರೆ. ಯಾಕೆ ಅವ್ರು ತೋರಿಸ್ಕೊಂಬಲ್ಲ, ಇವ್ರು ತೋರಿಸ್ಕೊಂತ ಒಳ್ಳಿ ನನ್ನ ಮಗನವು. ಯಾಕೆ ಒಂದು ಈಟ್ ಬಿಟ್ಕೊಂಬ್ತಿದಂಗೆ ತಟ್ಟಾಡಂಗೆ ಆಗ್ತದೆ, ತಟ್ಟಾಡ್ತಾವಲ್ಲ ಅವಾಗ ನೋಡ್ತಾರೆ ಜನ, ಅಯ್ಯೋ ದೇವ್ರೆ ಇವ್ನಿಗೇನು ಬಂದೈತಪ್ಪೋ ಅಂತಾರೆ. ಹಂಗೆ ಅವ್ರು ಕುಡ್ದು ಅವ್ರಿಗಿಂತ ಜೋರಾಗಿ ಕುಡ್ದು ಹಾಸಿಗೆ ಮೇಲೆ ಮನಿಕೊಂಡಿರ್ತಾರೆ, ಅದು ಯಾವುದು ಕಾಣಲ್ಲ ಜನಕ್ಕೆ.
ಹೆಂಡ್ತಿರ್ಗೆ ಒಳ್ಳೆ ಟೈಮ್ ಕೊಡೋಕ್ಕಾಗಲ್ಲ, ಅವ್ರ ಜೊತೆಗೆ ಟೈಮ್ ಪಾಸ್ ಮಾಡಬೇಕು, ಅವ್ರಿಗೂ ಬೇಜಾರಾಗ್ತಿರ್ತೈತೆ ಯಾವಾಗಲೂ ಮನೆಗೆ ಇದ್ದು ಇದ್ದು ಇದ್ದು. ಅವ್ರಿಗೆ ಟೈಮ್ ಪಾಸ್ ಮಾಡೋಕ್ಕೂ ಅವ್ರ ಜೊತೆ ಚೆನ್ನಾಗಿ ಮಾತಾಡೋಕ್ಕೂ ಟೈ ಇವ್ರು ಟೈಮ್ ಕೊಡಲ್ಲ, ಅವ್ರಿಗೂ ಬೇಜಾರು ರೈತರ ಮಕ್ಳು ಮದುವೆ ಆಗೋಕ್ಕೆ.
ಅವರು ಒಪ್ಸಿಯಲ್ಸ್ ಆಗ್ಯವ್ರೆ, ಅವ್ರು ಹೋಗ್ತಾರೆ, ಅವ್ರನ್ನ ತಗೊಂಡೋಗಿ ನೆಲಮಂಗ್ಲಕ್ಕೆ ಹಾಕಿರ್ತಾರೆ, ಇನ್ನೊಬ್ಬನ ತಗೊಂಡೋಗಿ ನವರಂಗಕ್ಕೆ ಹಾಕಿರ್ತಾರೆ. ಇಬ್ಬರು ಒಂತಾಗೇನು ಡ್ಯೂಟಿ ಮಾಡ್ತಾರೆ ಮಾತಾಡ್ಕೊಂಡು ಜೋಕಾಗಿ. ನಾವು ಹಂಗಲ್ಲ, ಈ ಪಕ್ಕ ಪಕ್ಕದಾಗೆ ಸಾಲ್ನಾಗ ಒಂದು ಕಾಂಗ್ರೆಸ್ ಗಿಡ ಕೀಳ್ತಿದ್ರೆ ಹಂಗಲ್ಲ ಕಣ್ರಿ ಹಿಂಗಲ್ಲ ಕಣ್ರಿ ಅಂತ ನಗ್ನಗ್ತಾನ ಯಾವುದಾದ್ರೂ ಒಂದು ಮಾತಾಡ್ತಿರ್ತೀವಿ ಜೋಕಾಗಿ. ಎಷ್ಟು ಚೆನ್ನಾಗಿರ್ತೈತೆ ಅದು. ಆ ನಮ್ಮ ಚಂದನ ಅವ್ರ ಚಂದನ ಹೇಳ್ರಿ ನೀವೇನ. ಅವ್ರವ್ ಏನಿದ್ರು ಬೈನಾಗ ಬಂದಾಗ ಆರೂವರೆ ಮೇಲ್ಪಟ್ಟು ಸೀರಿಯಲ್ ನೋಡ್ಕೊಂಡು ಜೋಕ್ ಅವ್ರವು. ನಮ್ಮ ಹಂಗಲ್ಲ, ಬೆಳಿಗ್ಗೆ ಎದ್ರು ಜೋಕೆ, ಸಾಯಂಕಾಲ ಆದ್ರೂ ಜೋಕೆ, ಮಧ್ಯಾಹ್ನ ಆದ್ರೂ ಜೋಕೆ. ಒಂದು ಊಟ ಮಾಡ್ತಾ ಇರ್ಲಿ ಜೋಕ್ ಮಾಡ್ತಿರ್ತೀವಿ, ಒಂದು ಕಲೆ ಬದುಕು ಮಾಡ್ತಾ ಇರ್ಲಿ ಜೋಕ್ ಮಾಡ್ತಾ ಇರ್ತೀವಿ.
ರೈತರ ಮಕ್ಕಳಿಗೆ ಹಳ್ಳಿ ಸೈಡ್ ಇರೋರಿಗೆ ಈಗ ಓದಿಲ್ದವ್ರಿಗೆ ಹೆಣ್ಣು ಕೊಡಲ್ಲ ಹೆಣ್ಣು ಕೊಡಲ್ಲ ಅಂತ ಅಂತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
ತಪ್ಪು, ಹಂಗೆ ಹೇಳೋದು ತಪ್ಪು. ನಿಜವಾಗ್ಲೂ ಹಳ್ಳಿ ಜನನೇ ಚೆನ್ನಾಗಿ ಸಾಕೋದು, ಹಳ್ಳಿ ರೈತರ ಮಕ್ಕಳೇ ಚೆನ್ನಾಗಿ ಸಾಕೋದು. ಟೌನಾಗ್ಲಾರು ಸಾಕ್ತಾರೆ ಅವರು, ಅವರೇ ಉತ್ತಮ್ರಿಲ್ಲ ಅಂತ ಹೇಳಲ್ಲ, ಹಳ್ಳಿ ಹಳ್ಳಿಯರು ಸಾಕ್ತಾರೆ. ಯಾಕೆಂದರೆ ಹಳ್ಳಿ ಮಕ್ಕಳಿಗೆ ನಿಜವಾಗ್ಲೂ ಖಂಡಿತ ಎಣ್ಣೆ ಎತ್ತಿರ ನನ್ನ ತಾಯಿಯರು ಮದುವೆ ಮಾಡಿಕೊಡ್ರಿ. ನನಗಿರೋನೊಬ್ಬ ಮಗ, ನಾನು ಮದುವೆ ಮಾಡ್ಕೊಂತೀವಿ. ಅಯ್ಯೋ ಅವ್ರಿಗೆ ಹೊಲ ಮನೆ ಐತೆ, ತೋಟ ಐತೆ, ಅವ್ನಿಗೆ ಕೊಟ್ಟರೆ ಏನು ಬಂದಿಲ್ಲ ಮಾಡ್ತೀವಿ. ಅವನು ಒಬ್ಬ ಈ ಹೊಲ ಮನೆ ಇಲ್ದನ್ ಸಮೇತನೂ ಹೋಗಿ ಒಂದು ಗಾರೆ ಕೆಲಸವೋ ಮತ್ತೊಂದು ಇನ್ನೊಂದು ಒಂದು ತರಕಾರಿ ವ್ಯಾಪಾರನೋ ಏನಾದರೂ ಒಂದು ಮಾಡಿ ಹೆಂಡ್ತಿ ಮಕ್ಕಳನ್ನ ಸಾಕೇ ಸಾಕ್ತಾನೆ. ಯಾರೊಬ್ಬ ಒಬ್ಬ ಅಮಾಯಕ ಆ ಬದುಕು ಮಾಡೋದು ಎಲ್ಲರೂ ಮಾಡಲ್ಲ. ಉತ್ತುಂಬ್ರು ಮಾತ್ರ ಯಾವತ್ತೂ ಹೆಣ್ಮಕ್ಳನ್ನ ಮನಸ್ಸು ನೋಯ್ಸಲ್ಲ, ಚೆನ್ನಾಗಿ ಸಾಕ್ಯಂತಾರೆ, ಕಾಪಾಡ್ತಾರೆ. ಹಳ್ಳಿ ಮಕ್ಳಿಗೆ ದಯವಿಟ್ಟು ಹೆಣ್ಣು ಕೊಡ್ರಿ, ಕೆಟ್ಟೋಗ್ತಾರೆ ಗಂಡು ಮಕ್ಕಳು. ಎಷ್ಟು ದಿನ ಅಂತ ಹೆಣ್ಮಕ್ಳನ್ನ ಇಕ್ಕೊಂಡು ಕೊಳಸ್ಕೊಂತೀರ? ವಯಸ್ಸು ಹೋದ್ಮೇಲೆ ಮದುವೆ ವಯಸ್ಸಿಗೆ ಬಂದಂಥ ಕಾಲದಾಗೆ ಮದುವೆ ಮಾಡಿಬಿಡ್ಬೇಕು. ಈಗ ನೋಡಿ ನಮ್ಮ ಮನೆಯವ್ರು ನನಗೆ ಇಪ್ಪತ್ತು ವರ್ಷಕ್ಕೆ ಮದುವೆ ಮಾಡಿರು, ಗಂಡವಾಗಿ ಎರಡು ಇಬ್ಬರು ಮಕ್ಳು ಹುಟ್ಟಿರು. ನಾನು ಹಳ್ಳಿ ಮಗಳಿಗೆ ಹಳ್ಳಿ ಮಕ್ಕಳಿಗೆ ಅಪ್ಪ ಹೆಣ್ಣು ಕೊಟ್ಟಿರೋದು, ಇಲ್ಲ ಅಂತ ಹೇಳಲ್ಲ. ಹಳ್ಳಿ ಹಳ್ಳಿಯರಿಗೆ ಕೊಟ್ಟಿರೋದು. ನನ್ನ ಮಗ ಅವ್ನು ಇವಾಗ ನಾನು ಹಳ್ಳಿಯವ್ರನ್ನೇ ಮದುವೆ ಮಾಡ್ಕೊಂಬರೋದು, ಏನು ಪ್ಯಾಟ್ಗೆ ಹೋಗಲ್ಲ ಹುಡಿಕೊಂಡು ನನ್ನ ಮಗ ನನ್ನ ಹೆಣ್ಣ ಹಳ್ಳಿಗೆ ಹುಡಿಕೊಂಬರೋದು. ಯಾಕೆಂದರೆ ನಮ್ಮ ಥರನೇ ಕಲ್ತ್ಕೋಬೇಕಲ್ಲ, ನಾವು ಇದೆಲ್ಲ ಮಾಡಿರೋದನ್ನ ಅವ್ರು ಉಳಿಸ್ಕೋಬೇಕಲ್ಲ. ಅದಕ್ಕಾಗಿನ ಹಳ್ಳಿ ಮಕ್ಳಿಗೆ ಹೆಣ್ಣು ಕೊಡ್ರಿ, ದಯವಿಟ್ಟು ಹೆಣ್ಣು ಕೊಡ್ರಮ್ಮ, ಎಣ್ಣೆ ಎತ್ತೀರ ನನ್ನ ತಾಯಿಯರು.
ಗುರುಗಳೇ, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬಿಂದ ನನಗೆ ಮುಂದೆ ವಿಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿ. ಮುಂದೆ ಯೂಸ್ ಆಗೋ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.